ಪೊಲೀಸ್ನವ್ರು ಮಾತಾಡೋದು
ಹಾಂ,
ಹೇಳಿ.
ನಾನು ಸುಮ್ಮನೆ ಕೂತಿದ್ದೀನಿ.
ಹಾ.
ನಮ್ಮಮ್ಮ ಬೇಕು ಬೇಕು ಅಂತ ಸುಮ್ ಸುಮ್ಮನೆ ಲೈಕ್ ಡಾಗೀಸ್ ಹೊಡಿತಾರಲ್ಲ ಬೇಕು ಬೇಕು ಅಂತ, ಆ ಥರ ನನ್ಗೆ ಹೊಡಿತಾರೆ ಅಂತಾರೆ.
ಹಾ.
ಅದಕ್ಕೆ ನಾನು ಫೋನ್ ಮಾಡಿದ್ದೀನಿ. ಅಪ್ಪ ಆಚೆ ಹೋಗಿದ್ದಾರೆ, ಅಪ್ಪ ಇಲ್ಲ, ಅಪ್ಪ ಫೋನ್ ಎತ್ತುತ್ತಾ ಇರಲಿಲ್ಲ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದೀನಿ.
ಎಲ್ಲಿದ್ದಾರೆ ನೀವಮ್ಮ?
ಇಲ್ಲೇ ಇದ್ದಾರೆ.
ಹಲೋ,
ಇನ್ನ ಪೊಲೀಸ್ನವರಮ್ಮ ಮಾತಾಡೋದು. ನಿಮ್ ಮಗಳು ಫೋನ್ ಮಾಡಿದಾರೆ ನೋಡಿ ಹಂಡ್ರೆಡ್ಗೆ.
ಯಾರಪ್ಪ ಯಾರು ನೀವು ಯಾರು?
ನಾವು ನಂದಿನಿ ಲೇಔಟ್ ಪೊಲೀಸ್ನವ್ರು ಮಾತಾಡೋದು.
ನಂದಿನಿ ಲೇಔಟ್ ಹೌದಪ್ಪ. ನನ್ನ ಗಂಡ ಲಾಯರು. ನನ್ನ ಮಗಳು ಏನೋ ಮಾತಾಡ್ತಾ ಇದ್ಲು, ಅದಕ್ಕೆ ಒಂದು ಕೊಟ್ಟೆ. ನನ್ನ ಮಗಳಿಗೆ ನಾನು ಕೊಡೋದು ಹಕ್ಕಿದೆ ಅಲ್ಲ?
ಅಕ್ಕಿದೆ ಮೇಡಮ್, ನಿಮ್ ಅದನ್ನೇ ಹೇಳ್ತಾ ಇರೋದು. ನಿಮ್ ಮಗಳು ಫೋನ್ ಮಾಡಿದಾಳೆ, ಅದನ್ನೇ ಕೇಳ್ತಾ ಇದೀವಿ.
ಹಾ ಹೇಳಿ.
ಹಂಡ್ರೆಡ್ಗೆ ಹೋಗಿ ಬಂದಿದೆ ಕಂಪ್ಲೇಂಟ್ ಇದು.
ಹಂಡ್ರೆಡ್ ಬಂದೆ ಅಲ್ಲ, ನನ್ನ ಮನೇಲಿ ನಾವು ಹೊಡಿತೀವಿ ಬಿಡ್ತೀವಿ, ಅದಕ್ಕೂ ಹಂಡ್ರೆಡ್ ಕಂಪ್ಲೇಂಟ್ ಮಾಡ್ಬೇಕಾ?
ಅದು ನಿಮ್ ಮಗ್ಳಿಗೆ ಹೇಳ್ಬೇಕು, ನಾವ್ ಹೇಳಿದ್ರೆ ಏನ್ ಮಾಡೋಣಮ್ಮ?
ಅಲ್ಲ ಅಲ್ಲ, ಅವಳು ಏನೋ ಫಾಸ್ಟಲ್ಲಿ ಏನೋ ಫೋನ್ ಮಾಡಿದ್ಲು, ಅವರಪ್ಪ ನಂಬರ್ ಕೊಟ್ಬಿಟ್ಟಿದ್ರು, ಫೋನ್ ಮಾಡಿದ್ಲು.
ಹಾ ಮೇಡಮ್, ಸ್ಟೇಷನ್ಗೆ ಫೋನ್ ಮಾಡಿಲ್ಲ ಅವರು. ಒನ್ ಒನ್ ಟು ಫೋನ್ ಮಾಡಿ ಕಮಿಷನರ್ ಕಮಿಷನರ್ ಆಫೀಸ್ಗೆ ಹೋಗಿ ಇಲ್ಲಿಂದ ಬ- ಅಲ್ಲಿಂದ ಬಂದಿರೋದು ಇದು.
ಯಾವ ಸ್ಟೇಷನಿಗೆ ಫೋನ್ ಮಾಡಿದಾಳೆ? ಯಾವ ಕಮಿಷನರ್ ಆಫೀಸು?
ಅಲ್ಲ, ಎಲ್ಲಿ ಮನೆ ಹೇಳಿ ನಿಮ್ದು?
ಆಯ್ ಲಗ್ಗೆರೆಯಲ್ಲಿ ಬಿಡ್ರಿ, ನಮ್ಗೆ ಗೊತ್ತು. ತಿಲಕ್ ರಾಜಿನ ಮನೆ, ತಿಲಕ್ ರಾಜಿನ ಮನೆ ಇದು. ಹಲೋ,
ಆಯ್ತಮ್ಮ, ನಾವ್ ಹೇಳೋದೇನು ಅಂದ್ರೆ, ಹಾ, ನಿಮ್
ಹಾ ಹೇಳೋದೇನಂದ್ರೆ ಹೇಳಿ ಹೇಳಿ ಹೇಳಿ.
ನಿಮ್ಮ ಮಗಳಿಗೆ ಕಂಪ್ಲೇಂಟ್ ಮಾಡಕ್ಕೆ ಅಧಿಕಾರ ಕೊಟ್ಟಿದ್ದೀರಲ್ಲ, ಇವಾಗ ಆಯ್ತು ಹೇಳಿ ಏನ್ ಸಮಾಚಾರ?
ಅಧಿಕಾರ ಕೊಟ್ಟಿದ್ದಲ್ಲ ನನ್ನ ಮಗಳು ಅಲ್ಲಿ ನಾವೇನೋ ನಾವು ಪರ್ಸನಲ್ ಏನೋ ಏನೋ ಮಾತಾಡ್ತಾ ಇರ್ಬೇಕಾರೆ ಮೇಲ್ಗಡೆ ಅಪೋಲೋ ಫಾರ್ಮಸಿ ಅಂತ ಏನೋ ರೇಗಿಸ್ತಾ ಇದ್ಲು, ಹಿಡ್ಕೊಂಡು ಹೊಡೆದೆ. ನನ್ನ ಮಗಳಿಗೆ ಹೊಡಿಯಕ್ಕೆ ನನಗೆ ಹಕ್ಕಿಲ್ವಾ? ನೀವ್ಯಾರು ಹೇಳೋರು?
ಅಲ್ಲಮ್ಮ, ಇವಾಗ ನಾವ್ ಅದನ್ನೇ ಎಷ್ಟು ವರ್ಷ ಹುಡುಗ ಹುಡುಗಿಗೆ?
ಏ ಅದೆಲ್ಲ ಬೇಡ, ಇಡಪ್ಪ, ಇಡ ಫೋನ್ ಇಡ.
ಯಜಮಾನ್ರ ನಂಬರ್ ಕೊಡಮ್ಮ ಇಲ್ಲಿ.
ನಿಮ್ ಯಜಮಾನ್ರ ನಂಬರ್ ಕೊಡಮ್ಮ. ಆಯ್ತು ಆಯ್ತು, ನಿನ್ ಮಗಳಿಗೆ ಕರೆಕ್ಟ್ ಆಗಿ ಬುದ್ಧಿ ಹೇಳ್ದಾನೆ ಅವ್ಳ ಹಂಡ್ರೆಡ್ ಫೋನ್.
ಕೊಡಲ್ಲ. ಹಲೋ,
ಇನ್ನ ಪೊಲೀಸರಮ್ಮ ಮಾತಾಡೋದು. ನಿಮ್ ಮಗಳು ಫೋನ್ ಮಾಡಿದಾರೆ ನೋಡಿ ಹಂಡ್ರೆಡ್ಗೆ.
ಯಾರಪ್ಪ ಯಾರು ನೀವು ಯಾರು?
ನಾವು ನಂದಿನಿ ಲೇಔಟ್ ಪೊಲೀಸ್ನವ್ರು ಮಾತಾಡೋದು.
ನಂದಿನಿ ಲೇಔಟ್ ಹೌದಪ್ಪ. ನನ್ನ ಗಂಡ ಲಾಯರು. ನನ್ನ ಮಗಳು ಏನೋ ಮಾತಾಡ್ತಾ ಇದ್ಲು, ಅದಕ್ಕೆ ಒಂದು ಕೊಟ್ಟೆ. ನನ್ನ ಮಗಳಿಗೆ ನಾನು ಕೊಡೋದು ಹಕ್ಕಿದೆ ಅಲ್ಲ?
ಅಕ್ಕಿದೆ ಮೇಡಮ್, ನಿಮ್ ಅದನ್ನೇ ಹೇಳ್ತಾ ಇರೋದು. ನಿಮ್ ಮಗಳು ಫೋನ್ ಮಾಡಿದಾಳೆ, ಅದನ್ನೇ ಕೇಳ್ತಾ ಇದೀವಿ.
ಹಾ ಹೇಳಿ.
ಹಂಡ್ರೆಡ್ಗೆ ಹೋಗಿ ಬಂದಿದೆ ಕಂಪ್ಲೇಂಟ್ ಇದು.
ಹಂಡ್ರೆಡ್ ಬಂದೆ ಅಲ್ಲ, ನನ್ನ ಮನೇಲಿ ನಾವು ಹೊಡಿತೀವಿ ಬಿಡ್ತೀವಿ, ಅದಕ್ಕೂ ಹಂಡ್ರೆಡ್ ಕಂಪ್ಲೇಂಟ್ ಮಾಡ್ಬೇಕಾ?
ಅದು ನಿಮ್ ಮಗ್ಳಿಗೆ ಹೇಳ್ಬೇಕು, ನಾವ್ ಹೇಳಿದ್ರೆ ಏನ್ ಮಾಡೋಣಮ್ಮ?
ಅಲ್ಲ ಅಲ್ಲ, ಅವಳು ಏನೋ ಫಾಸ್ಟಲ್ಲಿ ಏನೋ ಫೋನ್ ಮಾಡಿದ್ಲು, ಅವರಪ್ಪ ನಂಬರ್ ಕೊಟ್ಬಿಟ್ಟಿದ್ರು, ಫೋನ್ ಮಾಡಿದ್ಲು.
ಹಾ ಮೇಡಮ್, ಸ್ಟೇಷನ್ಗೆ ಫೋನ್ ಮಾಡಿಲ್ಲ ಅವರು. ಒನ್ ಒನ್ ಟು ಫೋನ್ ಮಾಡಿ ಕಮಿಷನರ್ ಕಮಿಷನರ್ ಆಫೀಸ್ಗೆ ಹೋಗಿ ಇಲ್ಲಿಂದ ಬ- ಅಲ್ಲಿಂದ ಬಂದಿರೋದು ಇದು.
ಯಾವ ಸ್ಟೇಷನಿಗೆ ಫೋನ್ ಮಾಡಿದಾಳೆ? ಯಾವ ಕಮಿಷನರ್ ಆಫೀಸು?
ಅಲ್ಲ, ಎಲ್ಲಿ ಮನೆ ಹೇಳಿ ನಿಮ್ದು?
ಆಯ್ ಲಗ್ಗೆರೆಯಲ್ಲಿ ಬಿಡ್ರಿ, ನಮ್ಗೆ ಗೊತ್ತು. ತಿಲಕ್ ರಾಜಿನ ಮನೆ, ತಿಲಕ್ ರಾಜಿನ ಮನೆ ಇದು. ಹಲೋ,
ಆಯ್ತಮ್ಮ, ನಾವ್ ಹೇಳೋದೇನು ಅಂದ್ರೆ, ಹಾ, ನಿಮ್
ಹಾ ಹೇಳೋದೇನಂದ್ರೆ ಹೇಳಿ ಹೇಳಿ ಹೇಳಿ.
ನಿಮ್ಮ ಮಗಳಿಗೆ ಕಂಪ್ಲೇಂಟ್ ಮಾಡಕ್ಕೆ ಅಧಿಕಾರ ಕೊಟ್ಟಿದ್ದೀರಲ್ಲ, ಇವಾಗ ಆಯ್ತು ಹೇಳಿ ಏನ್ ಸಮಸ್ಯೆ?
ಅಧಿಕಾರ ಕೊಟ್ಟಿದ್ದಲ್ಲ, ನನ್ ಮಗಳು ಅಲ್ಲಿ ನಾವ್ ಏನೋ ನಾವ್ ಪರ್ಸನಲ್ ಏನೋ ಏನೋ ಮಾತಾಡ್ತಾ ಇರ್ಬೇಕಾರೆ ಮೇಲ್ಗಡೆ ಅಪೋಲೋ ಫಾರ್ಮಸಿ ಅಂತ ಏನೋ ರೇಗಿಸ್ತಾ ಇದ್ಲು, ಹಿಡ್ಕೊಂಡು ಹೊಡೆದೆ. ನನ್ ಮಗಳಿಗೆ ಹೊಡಿಯಕ್ಕೆ ನನ್ ಹಕ್ಕಿಲ್ವಾ? ನೀವ್ಯಾರು ಹೇಳೋರು?
ಅಲ್ಲಮ್ಮ, ಇವಾಗ ನಾವ್ ಅದನ್ನ ಎಷ್ಟು ವರ್ಷ ಉಳ್ದು ಆ ಹುಡುಗಿಗೆ?
ಏ ಅದೆಲ್ಲ ಬೇಡ, ಇಡಪ್ಪ, ಇಡ ಫೋನ್ ಇಡ.
ಯಜಮಾನ್ರ ನಂಬರ್ ಕೊಡಮ್ಮ ಇಲ್ಲಿ.
ನಿಮ್ ಯಜಮಾನ್ರ ನಂಬರ್ ಕೊಡಮ್ಮ. ಆಯ್ತು ಆಯ್ತು, ನಿನ್ ಮಗಳಿಗೆ ಕರೆಕ್ಟ್ ಆಗಿ ಬುದ್ಧಿ ಹೇಳ್ದಾನೆ ಅವ್ಳ ಹಂಡ್ರೆಡಿಗೆ ಫೋನ್.
ಕೊಡಲ್ಲ.